ಮುಂಗಾರು ಆರಂಭವಾಗ್ತಿದ್ದಂತೆ ಬಯಲುಸೀಮೆ ಪ್ರದೇಶಗಳಲ್ಲಿ ಮಾವಿನ ಹಣ್ಣಿನ ಹಬ್ಬ. ಮಾವು ಬೆಳೆಯುವ ರೈತರಿಗೆ ಹಾಗೂ ಮಾವು ಸವಿಯೋ ಗ್ರಾಹಕರ ನಡುವೆ ಸಂಪರ್ಕ ಕಲ್ಪಿಸುವ ನಿಟ್ಟಿನಲ್ಲಿ ಬೆಂಗಳೂರು ಹೊರವಲಯದಲ್ಲಿ ಬೃಹತ್ ಮಾವು ಹಾಗೂ ಹಲಸಿನ ಮೇಳ ಆಯೋಜನೆ ಮಾಡಲಾಗಿತ್ತು. ಮಾವು ಹಲಸಿನ ಪ್ರಿಯರು ಖರೀದಿಗೆ ಮುಗಿಬಿದ್ದಿದ್ರು.
ಡಿಫರೆಂಟ್ ಡಿಫರೆಂಟ್ ಮಾವು ಹಲಸು ಕಲರವ. ಮಾವು ಮೇಳದಲ್ಲಿ ಕಣ್ಮನ ಸೆಳೆದ ಮಿಯಾಜಾಕಿ. ವೆರೈಟಿ ವೆರೈಟಿ ಮಾವು, ಡಿಫರೆಂಟ್ ಡಿಫರೆಂಟ್ ಹಲಸು, Mallika mango, Badami mango, Kesar mango, Rasapuri mango, Totapuri mango. ಅಬ್ಬಬ್ಬಾ, ಒಂದ ಎರಡ ಮಾವಿನ ಹಣ್ಣುಗಳ ರುಚಿಗೆ ಮಾರು ಹೋಗದವರಿಲ್ಲ. ಇನ್ನು ಹಲಸಿನ ಘಮ ಎಲ್ಲರನ್ನ ಆಕರ್ಷಿಸುತ್ತೆ. ಹಲಸು ಮಾವಿನ ಹಣ್ಣನ್ನ ಸವಿತಾ ಇದ್ರೆ ಆಹಾ, ಎಂಥ ರುಚಿ, ಎಂಥ ರುಚಿ. ಈಗ ಮಾವು ಹಲಸಿನ ಸೀಸನ್, ಎಲ್ಲೆಲ್ಲೂ ಮಾವು ಹಲಸಿನದ್ದೇ ಕಾರುಬಾರು. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ರಾಣಿ ಕ್ರಾಸ್ ಬಳಿ ಬೆಂಗಳೂರು ಗ್ರಾಮಾಂತರ ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆಯಿಂದ ಮಾವು ಹಾಗೂ ಹಲಸು ಮೇಳವನ್ನ ಆಯೋಜನೆ ಮಾಡಲಾಗಿದೆ. 3 ದಿನಗಳ ಕಾಲ ಮೇಳ ನಡೆಯಲಿದ್ದು, ವಿವಿಧ ಭಾಗಗಳಿಂದ ರೈತರು ಬೆಳೆದಿದ್ದ ಹಣ್ಣುಗಳನ್ನ ತಂದು ಪ್ರದರ್ಶನಕ್ಕೆ ಇಟ್ಟಿದ್ರು. ಮುಖ್ಯವಾಗಿ ರೈತರಿಗೆ ಉತ್ತಮ ಬೆಲೆ, ರೈತರನ್ನ ಪ್ರೋತ್ಸಾಹಿಸುವ ಸಲುವಾಗಿ ನೈಸರ್ಗಿಕವಾಗಿ ಬೆಳೆದ ಮಾವಿನ ಹಣ್ಣುಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ. ವಿವಿಧ ಜಾತಿಯ ಹಣ್ಣುಗಳ ಖರೀದಿಗೆ ವೇದಿಕೆ ಮಾಡಿಕೊಡಲಾಗಿದೆ.
ಪ್ರಮುಖವಾಗಿ 8ರಿಂದ 9 ತಳಿಗಳು ನಾವು ಮಾವಿನಲ್ಲಿ ಕಾಣ್ತೀವಿ. ಬಾದಾಮಿ, ಮಲ್ಲಿಕಾ, ದಶೇರಿ, ಕೇಸರು, ಇಮಾಮ್ ಪಸಂದು, ಸೇಂದೂರ, ರಸ್ಪೂರಿ, ಇವಿಷ್ಟು ವೆರೈಟಿಗಳು ಪ್ರಮುಖವಾದಂಥ ತಳಿಗಳು. ಅವನ್ನ ಈಗ ಇಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾದ ತಳಿ ಮಿಯಾಜಾಕಿ ಅಂತ, ಅದು ಸುಮಾರು 2000 ರೂಪಾಯಿ ಕೆ ಜಿಗೆ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ ತೂಬಗೆರೆ ಹಲಸು, ಬೈರ್ಚಂದ್ರ, ಅದನ್ನು ಸಹ ಇಲ್ಲಿ ಹಲಸನ್ನು ಸಹ ನಾವು ಮಾರಾಟವನ್ನು ಮಾಡ್ತಾ ಇರ್ತೇವೆ ರೈತರಿಂದ ನೇರವಾಗಿ ಗ್ರಾಹಕರಿಗೆ.
ಇನ್ನು ಮಾವು ಮೇಳದಲ್ಲಿ ಕೋಲಾರದಿಂದ ಆಗಮಿಸಿದ್ದ ರೈತರೊಬ್ಬರು ಎಲ್ಲೆಡೆ ಟ್ರೆಂಡ್ ಸೃಷ್ಟಿಸಿರುವ ಮಿಯಾಜಾಕಿ ಮಾವು ಬೆಳೆದು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಟ್ಟಿದ್ದಾರೆ. ಮುಖ್ಯವಾಗಿ ಮಿಯಾಜಾಕಿ ಮಾವಿನ ಹಣ್ಣು ವಿದೇಶದಲ್ಲಿ 1 ಕೆಜಿಗೆ 50,000ದಿಂದ 1 ಲಕ್ಷದವರೆಗೂ ಬೆಲೆ ಇದೆ. ಆದರೆ ಮೇಳದಲ್ಲಿ ಇದೇ ಮಿಯಾಜಾಕಿ ಹಣ್ಣು ಕೆಜಿಗೆ 2,000 ನಿಗದಿ ಮಾಡಲಾಗಿದ್ದು ಎಲ್ಲರ ಗಮನ ಸೆಳೆಯಿತು. ಅಲ್ಲದೆ ಸಿಂಧೂರ, ಬಾದಾಮಿ, ಮಲ್ಲಿಕಾ, ರಸಪೂರಿ, ದಶೇರಿ ಮಾವಿನ ಹಣ್ಣಿಗೆ ಬಹು ಬೇಡಿಕೆ ಇದ್ದು ರೈತರ ಬಳಿ ಗ್ರಾಹಕರು ಖರೀದಿ ಮಾಡಿದ್ರು. ಜೊತೆಗೆ ತೂಬಗೆರೆ ಚಂದ್ರ ಹಲಸಿನ ಹಣ್ಣಿಗೆ ಸಾಕಷ್ಟು ಬೇಡಿಕೆ ಇದ್ದು ಹೆದ್ದಾರಿ ಪಕ್ಕದಲ್ಲೇ ಆಯೋಜನೆ ಮಾಡಿರುವ ಮೇಳಕ್ಕೆ ಬಂದಿದ್ದ ಜನ ಹಲಸು ಖರೀದಿ ಭರಾಟೆ ಜೋರಾಗಿ ಮಾಡಿದ್ರು.
ಮಿಯಾಜಕಿ ಹಣ್ಣಿನ ಬಗ್ಗೆ ಹೇಳಬೇಕಂದ್ರೆ ಅದು ವಿದೇಶಗಳಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಪಡೆದು ಎಲ್ಲರಿಗೂ ಗೊತ್ತಿರುವಂತೆ ಯೂಟ್ಯೂಬ್ಗಳಲ್ಲೂ ಮತ್ತು ಮಾಧ್ಯಮಗಳಲ್ಲೂ ಸಹ ವಿಷಯ ಇದಾಗ್ತಾಯಿತ್ತು. ಅದು ಸುಮಾರು 2.5 ಲಕ್ಷದಿಂದ 3 ಲಕ್ಷ ರೂಪಾಯಿ 1 kg ಮಾವಿನಕಾಯಿ ಬಿಕರಿ ಆಗ್ತಾಯಿತ್ತು. ಅಂಥ ಮಾವಿನಕಾಯಿಯನ್ನು ಇವತ್ತು ನಾವು ಒಂದು 4-5 ಗಿಡನ ಶಾಂಪಲ್ ನಾವು ನೋಡೋಣ ಅನ್ನೋ ಒಂದು ಮಟ್ಟದಲ್ಲಿ ಹಾಕಿ ಅಲ್ಲಿ ಆ ಗಿಡಗಳನ್ನು ಅದರಲ್ಲಿ ಬಂದಂಥ ಅಲ್ಪ ಸ್ವಲ್ಪ ಮಾವಿನಕಾಯಿನ ಇಲ್ಲಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ತಂದಿದ್ದೀವಿ. ಒಂದು 20 kg ಅಷ್ಟು ಮಾತ್ರ ಇದೆ.
ಒಟ್ನಲ್ಲಿ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲು ವೇದಿಕೆ ಸೃಷ್ಟಿಸಿ ಅನುಕೂಲ ಮಾಡಿಕೊಟ್ಟಿದೆ. ನಾಳೆ ವೀಕೆಂಡ್ ಇರೋದ್ರಿಂದ ನೀವು ಕುಟುಂಬ ಸಮೇತ ಹೋಗಿ ಹಲಸು ಮಾವಿನ ಹಣ್ಣನ್ನ ಸವಿಯಿರಿ. ಮನು ಹಾದ್ರಿಪುರ, News18 Bengaluru ಗ್ರಾಮಾಂತರ.
ಪ್ರತಿ ವರ್ಷ ಗಣೇಶ ಹಬ್ಬಕ್ಕೆ ಪ್ರತಿಷ್ಠಾಪನೆ, ಮೆರವಣಿಗೆ, ವಿಸರ್ಜನೆ ಇರುತ್ತೆ. ಆದ್ರಲ್ಲಿ ಪ್ರತಿ ತಿಂಗಳು ಗಣೇಶನಿಗೆ ವಿಶೇಷ ಪೂಜೆ. ಮಾವಿನ ಸೀಸನ್ ಕಾರಣಕ್ಕೆ ಇಂದು ಮಾವಿನಿಂದಲೇ ಗಣಪನ ಅಲಂಕರಿಸಿ ವಿಶೇಷ ಪೂಜೆಯನ್ನು ಮಾಡಲಾಯಿತು.
ಮಾವಿನ ರಾಶಿಯಲ್ಲಿ ಗಣಪನ ದರ್ಶನ, ಗಣೇಶನಿಗೆ ವಿಶೇಷ ಪೂಜೆ, ಮಾವು ಪ್ರಸಾದ. ಈಗ ಎಲ್ಲೆಲ್ಲೂ ಮಾವು ದರ್ಬಾರ್ ಶುರುವಾಗಿದೆ. ಘಮಘಮ ಮಾವು ಎಲ್ಲರನ್ನ ಕೈಬೀಸಿ ಕರೀತಿದೆ. ಕೆಲವರು ಮಾವಿನ ಹಣ್ಣು ಕಾಯಿಗಳಿಂದ ವಿವಿಧ ಅಡುಗೆಗಳನ್ನ ಮಾಡಿಕೊಂಡು ಸವಿತಿದ್ದಾರೆ. ಇದರ ಮಧ್ಯೆ ಮಾವುಗಳ ರಾಶಿಯಲ್ಲಿ ವಿಘ್ನ ವಿನಾಶಕನ ದರ್ಶನವೂ ಆಗಿದೆ. ಸುತ್ತಲೂ ಮಾವಿನ ಹಣ್ಣುಗಳ ಜೋಡಣೆ, ಅದರ ಮಧ್ಯೆ ವಿರಾಜಮಾನವಾಗಿ ಕುಳಿತಿರೋ ಗಣಪ, ಕೈಮುಗಿದು ಬೇಡಿಕೊಳ್ತಿರೋ ಭಕ್ತಾದಿಗಳು. ಇಂಥ ಅದ್ಭುತ ಸನ್ನಿವೇಶ ಸೃಷ್ಟಿಯಾಗಿದೆ ಬೆಂಗಳೂರಿನ ಎನ್ಆರ್ ಕಾಲೋನಿಯಲ್ಲಿ. ಬೆಂಗಳೂರು ಗಣೇಶ ಉತ್ಸವ ಸಮಿತಿ ಪ್ರತಿಷ್ಠಾಪಿಸಿರೋ ಗಣೇಶನಿಗೆ ತಿಂಗಳಿಗೊಮ್ಮೆ ವಿಶೇಷ ಪೂಜೆ ನಡೆಯುತ್ತೆ. ಈ ಬಾರಿ ಮಾವಿನ ಹಣ್ಣುಗಳಿಂದ ಅಲಂಕಾರ ಮಾಡಿ ಡಿಫರೆಂಟ್ ಆಗಿ ಗಣೇಶನನ್ನ ಪೂಜಿಸಿದ್ದಾರೆ.
ನಾವು ನಮ್ಮ ದೊಡ್ಡ ಗಣಪತಿನ ನಾವು ವಿಸರ್ಜನೆ ಮಾಡಲ್ಲ, ಅದು ಪ್ರತಿ ನಾವು ರೀಯೂಸ್ ಮಾಡ್ತೀವಿ, ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ. ಚಿಕ್ಕ ಮಣ್ಣಿನ ಗಣಪತಿ ಪೂಜೆ ಮಾಡಿ ವಿಸರ್ಜನೆ ಮಾಡೋದು. ಸೊ ಇವತ್ತಿನ ವಿಶೇಷ ಏನಂದ್ರೆ, ಈಗ season mango, king of fruits ಅಂದ್ರೆ mango. ಸೊ ಯಾಕೆ mango ದೇವರಿಗೆ ಒಂದು ವಿಶೇಷ ಅಲಂಕಾರ ಮಾಡಿ mango ದೇ ಅಭಿಷೇಕ ಎಲ್ಲ ಮಾಡಿ ಇವತ್ತು ಮಾಡೋಣ ಅಂತ.
ಕಳೆದ 63 ವರ್ಷದಿಂದ ಗಣೇಶ ವಿಸರ್ಜನೆ ಮಾಡದೆ ಪ್ರತಿ ತಿಂಗಳು ಪೂಜೆಗೈಯುವ ಗಣೇಶನಿಗೆ ಈ ಬಾರಿ 1,000ಕ್ಕೂ ಹೆಚ್ಚು ಮಾವಿನ ಹಣ್ಣುಗಳ ಮೂಲಕ ಅಲಂಕಾರಗೊಳಿಸಲಾಗಿತ್ತು. ಮಾವಿನ ಹಣ್ಣಿನ ಅಲಂಕಾರದ ಜೊತೆಗೆ ಹಣ್ಣಿನ ಸುವಾಸನೆಯು ಇಡೀ ಏರಿಯಾವನ್ನು ಆವರಿಸಿತ್ತು. ಇನ್ನು ಬಂದ ಭಕ್ತರಿಗೆ ಮಾವಿನ ಹಣ್ಣುಗಳನ್ನೇ ಪ್ರಸಾದವಾಗಿ ನೀಡಿದ್ದಾರೆ.
ತುಂಬಾ ಚೆನ್ನಾಗಿದೆ, ತುಂಬಾ ಆನಂದವಾಗಿದೆ. ಭಗವಂತನಿಗೆ ಈ ಮಾವಿನ ಕಾಲದಲ್ಲಿ ಮಾಡಬೇಕು ಅನ್ನೋ ತುಂಬಾ ಅಪೇಕ್ಷೆ ಇತ್ತು ಎಲ್ರಿಗೂ. ಹಾಗಾಗಿ ಭಗವಂತನಿಗೆ ಮಾಡಿಸ್ಕೊಂಡಿದ್ದಾರೆ ಅವರು, ನಾವು ಮಾಡೋದಲ್ಲ, ಆ ಪರಮಾತ್ಮ ಮಾಡಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಸೇವೆ ಮಾಡಿಸ್ಕೊತಾ ಇದ್ದಾರೆ, ನಿತ್ಯ ಪೂಜೆಗಳು ನಡೀತಾ ಇದೆ.
ಒಟ್ನಲ್ಲಿ ಇದುವರೆಗೆ ಗಣೇಶನ ವಿಸರ್ಜನೆ ಮಾಡದೇ ಪೂಜೆಗೈಯುವ ಎನ್ಆರ್ ಕಾಲೋನಿಯ ಗಣೇಶನಿಗೆ ಮಾವಿನ ಹಣ್ಣಿನ ಅಲಂಕಾರ ಭಕ್ತರ ಆಕರ್ಷಣೆ ಕೇಂದ್ರ ಬಿಂದುವಾಗಿತ್ತು. ಶರಣು ಹಂಪಿ, News18.